ಕಣ್ಮರೆಯಾದ ಸುರಪುರದ ದೊರೆ, ಸರ್ಕಾರಿ ಸಕಲ ಗೌರವ, ರಾಜನ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ. ಯಾದಗಿರಿ ಜಿಲ್ಲೆಯ ಸುರಪುರದ ದೊರೆ, ಬಡವರ ಪಾಲಿನ ಅನ್ನದಾತ, ಸಮಾಜ ಸೇವಕ ರಾಜ ವೆಂಕಟಪ್ಪ ನಾಯಕ್ ಅವರು ಮೃತಪಟ್ಟಿದ್ದು, ಇವರ ಅಂತಿಮ ದರ್ಶನಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಸಿಎಂ ಸಿದ್ದರಾಮಯ್ಯ, ಸಚಿವ ಸತೀಶ್ ಜಾರಕಿಹೊಳಿ, ಸಚಿವ ಶರಣಬಸಪ್ಪ ದರ್ಶನಾಪುರ, ಸಚಿವ ಬಿ ನಾಗೇಂದ್ರ, ಸಚಿವ ಪ್ರಿಯಾಂಕ್ ಖರ್ಗೆ, ಯತೀಂದ್ರ ಸಿದ್ದರಾಮಯ್ಯ, ಮಾಜಿ ಸಚಿವ ಶಿವನಗೌಡ ನಾಯಕ ಹಾಗೂ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್, ಕರಮ್ಮ ಶರಣಗೌಡ ಕಂದಗೂರು ಸೇರಿದಂತೆ ರಾಜಕೀಯ ಮುಖಂಡರು ಬಂದು ಅಂತಿಮ ದರ್ಶನ ಪಡೆದರು. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸಿದ್ದರಾಮಯ್ಯ ಅವರು ರಾಜ ವೆಂಕಟಪ್ಪ ನಾಯಕ್ ಅವರ ಪಾರ್ಥಿವ ಶರೀರಕ್ಕೆ ನಮಸ್ಕರಿಸಿ ದರ್ಶನ ಪಡೆದ ಬಳಿಕ ಹಿರಿಯ ಪುತ್ರ ರಾಜ ವೇಣುಗೋಪಾಲ್ ನಾಯಕ್, ಸಂತೋಷ್ ನಾಯಕ್ ಹಾಗೂ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಜನರತ್ತ ಕೈಬೀಸಿ ನಿರ್ಗಮಿಸಿದ್ರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪೊಲೀಸರು ದಿವಂಗತ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ್ ಅವರ ಪಾರ್ಥಿವ ಶರೀರಕ್ಕೆ ಸಕಲ ಸರ್ಕಾರಿ ಗೌರವದೊಂದಿಗೆ ಗಾಳಿಯಲ್ಲಿ 3 ಸುತ್ತು ಗುಂಡು ಹಾರಿಸಿ ನೆರವೇರಿಸಿದ್ರು. ಇನ್ನು ರಾಜ ವೆಂಕಟಪ್ಪ ನಾಯಕರ ಅಂತಿಮ ದರ್ಶನಕ್ಕೆ ಬಂದ ಜನಸಾಗರ ಕಣ್ಣೀರು ಹಾಕಿ ಅತೀವ ದುಃಖ ವ್ಯಕ್ತಪಡಿಸಿದ್ರು. ಇನ್ನು ಸುರಪುರ ನಗರದ ಹೊಸಬಾವಿ ರುದ್ರಭೂಮಿಯಲ್ಲಿ ರಾಜ ವೆಂಕಟಪ್ಪ ನಾಯಕರ ಪಾರ್ಥಿವ ಶರೀರಕ್ಕೆ ಹಿರಿಯ ರಾಜ ವೇಣುಗೋಪಾಲ್ ನಾಯಕ್ ಅವರು ಅಗ್ನಿಸ್ಪರ್ಶ ಮಾಡಿದ್ದು ಪಂಚಭೂತಗಳಲ್ಲಿ ವಿಲೀನವಾದರು. ವರದಿ ನಬೀರ್ಸುಲ್ ಎಂ ನದಾಫ್.
ನಾನು ಮೊನ್ನೆ ಆಸ್ಪತ್ರೆಗೆ ಹೋದೆ. ಅದಾದ್ಮೇಲೆ ಅವರಿಗೆ ಭೇಟಿ ಆದೆ.
ದಯವಿಟ್ಟು ಅಭಿಮಾನಿಗಳು ಎಲ್ಲವನ್ನಲ್ಲಿ ಹೋಗಿ ಕುಳಿತುಕೊಳ್ಳಿ.
ಸತ್ಯ, ಇವತ್ತು ಒಬ್ಬ ಹಿರಿಯ ನಾಯಕರು, ನಾನು 2013ರಲ್ಲಿ ಪ್ರಥಮ ಬಾರಿ ಶಾಸಕನಾದಾಗ ಕೂಡ ಅವರು ಶಾಸಕರಾಗಿದ್ದರು.
ಆರಕ್ಷಕ ಸಹೋದರರು ದಯವಿಟ್ಟು ಸಹಕರಿಸಿ.
ಯಾಕಂದರೆ ಭಾಳ ಅನ್ಯೋನ್ಯವಾಗಿ, ಯಾಕಂದರೆ ನಮ್ಮ ತಂದೆಯವರ ಕಾಲದಿಂದ ರಾಜಕೀಯ ಜೀವನದಲ್ಲಿ ಗುರುತಿಸಿಕೊಂಡು ಜನರ ಸೇವೆಯನ್ನು ಮಾಡ್ತಾರೆ.
ಸಾಹೇಬರ ಅಂತಿಮ ದರ್ಶನ ಬೆಂಗಳೂರು ಮುಗಿಯುವವರೆಗೂ ಇರುತ್ತದೆ.
ಭಾಳ ಒಂದು ಸಜ್ಜನ ವ್ಯಕ್ತಿ. ಯಾಕಂದರೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ.
ಯಾರೊಬ್ಬರಿಗೂ ಕೂಡ ಸಾಹೇಬರ ಅಂತಿಮ ದರ್ಶನ ಪಡೆಯಲು ಹೋಗುವುದಿಲ್ಲ.
ಅವರ ನಡವಳಿಕೆ ಕೂಡ ನಾವು ಯುರೋಪ್ ಟೂರ್ ಕೂಡ ಹೋಗಿದ್ವಿ ಅವ್ರ ಜೊತೆಗೆ.
ಹಾಗಾಗಿ ಯಾರು ಕೂಡ.